ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಾನು ನಿಮಗೋಸ್ಕರನೇ ಮಾಡ್ತಾ ಇರೋದು. ಎಲ್ಲರಿಗೂ wish happy new year. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತೆಲ್ಲ ತುಂಬ ಚೆನ್ನಾಗಿ ಪಾರ್ಟಿ ಮಾಡಿರ್ತೀರಾ, ಒಬ್ಬೊಬ್ಬರು ಮನೇಲಿ ಸ್ವೀಟ್ ಮಾಡಿರ್ತೀರಾ, ದೇವಸ್ಥಾನಕ್ಕೆ ಹೋಗಿರ್ತೀರಾ, ಅಥವಾ ಬೇರೆ ಏನಾದರೂ ನಾನ್ ವೆಜ್ ತಂದು ಮಾಡಿರ್ತೀರಾ. ನಿಮ್ಮ ಹತ್ರ ನಾನು ಈ ಥರ ವೀಡಿಯೋನ ಶೇರ್ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೆ. ಏನು ವಿಷಯದ ಬಗ್ಗೆ ಅಂತಂದರೆ, ನಂದು 4000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಇದೆಲ್ಲ ನೀವು ಕೊಟ್ಟಂಥ ಪ್ರೀತಿ ವಿಶ್ವಾಸ, ನೀವು ನಮ್ಮ ಚಾನಲ್ ಮೇಲೆ ತೋರಿಸಿದಂಥ ಪ್ರೀತಿ ವಿಶ್ವಾಸ, ಇದಕ್ಕೆ ನಾನು ತುಂಬ ಚಿರಋಣಿ. ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆ ಲಾಂಗ್ ವೀಡಿಯೋಸ್ನ ನೋಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಬಟನ್ ಒತ್ತಿರಲ್ಲ, ಆಗ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಆಲ್ ಅಂತ ಒತ್ತಿದ್ರೆ ನಿಮಗೆ ಫುಲ್ಲು ಎಲ್ಲ ನಾನು ಹಾಕೋ ವೀಡಿಯೋಸ್ ಎಲ್ಲ ಬರುತ್ತೆ. ದಯವಿಟ್ಟು ಎಲ್ಲ ವೀಡಿಯೋಸು ನೋಡಿ. ಎಲ್ಲ ತುಂಬ ಒಳ್ಳೆ ಇನ್ಫಾರ್ಮೇಷನ್ ಇರುವಂಥ ವೀಡಿಯೋಗಳನ್ನೇ ಹಾಕ್ತೀನಿ ಸ್ನೇಹಿತರೆ. ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಹಾಗೆ ಇಷ್ಟು ಇಷ್ಟು ದಿವಸ ನನಗೆ ನನ್ನ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡಿದ್ರೋ, ನನ್ನ ಶಾರ್ಟ್ಸ್ ವೀಡಿಯೋ ಎಲ್ಲ ತುಂಬ ಚೆನ್ನಾಗಿ ಓಡ್ತಾ ಇದೆ. ಅದೇ ಥರ ನನ್ನ ಲಾಂಗ್ ವೀಡಿಯೋಗೂ ಸಪೋರ್ಟ್ ಮಾಡಿ. ಸುಮಾರು ಜನ ಯೂಟ್ಯೂಬರ್ಸು ವೀಡಿಯೋಸ್ ಮಾಡ್ತಾರೆ, ಕ್ಯಾಟಗರಿ ಒಂದೇ ಕ್ಯಾಟಗರಿ ಮಾಡಬೇಕು ಅಂತೇಳಿ. ನಮ್ಮ ಸ್ವಂತ ಸಮುದಾಯ ಅಂತ ಇರುತ್ತೆ, ಅದರಲ್ಲಿ ಹೇಳಿದ್ದೀನಿ ನಾನು, ಕ್ಯಾಟಗರಿ ಒಂದೇ ಇಲ್ಲ. ನಂದು ಸ್ಟಿಚಿಂಗ್ ಇದೆ, ಹೆಲ್ತಿದೆ, ಮತ್ತು ರಂಗೋಲಿದಿದೆ, ಆಮೇಲೆ ಬೇರೆ ಮನೋರಂಜನೆ ಏನಾದರೂ ಇದೆ. ತುಂಬ ಏನಾದರೂ ಹಬ್ಬಗಳದು, ದೇವ್ರದ್ದು ಏನೇ ವೀಡಿಯೋಸ್ ಇದ್ದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಖಂಡಿತವಾಗೂ ನಾನೆಲ್ಲ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಶೇರ್ ಮಾಡ್ತೀನಿ ಕೂಡ ಮುಂದೆನೂ. ನನ್ನ ವೀಡಿಯೋನ ತಪ್ಪದೆ ನೋಡಿ. ನೀವು ನೋಡಿ ಲೈಕ್ ಮಾಡಿದ್ರೇ ಆ ವೀಡಿಯೋಗೊಂದು ಬೆಲೆ. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ವೀಡಿಯೋನ ನೀವು ನೋಡಿ ಲೈಕ್ ಮಾಡಿ. ಕ್ಯಾಟಗರಿ ಒಂದೇ ಒಂದೇ ನಾನು ಯೂಸ್ ಮಾಡಿಲ್ಲ, ಎಲ್ಲ ವೀಡಿಯೋನೂ ಹಾಕ್ತಾಯಿದ್ದೀನಿ. ದೇವ್ರ ವೀಡಿಯೋನೂ ಹಾಕ್ತಾಯಿದ್ದೀನಿ. ಲಾಂಗ್ ವೀಡಿಯೋದಲ್ಲಿ ದೇವ್ರದ್ದು ಎಲ್ಲ ವೀಡಿಯೋಸು ಹಾಕ್ತಾಯಿದ್ದೀನಿ. ರಂಗೋಲಿನಲ್ಲೂ ಹಾಕಿದ್ದೀನಿ, ಮತ್ತು ಹೆಲ್ತಿದ್ದು ಹಾಕಿದ್ದೀನಿ, ಅಡುಗೆದು ಸುಮಾರು ವೀಡಿಯೋಸ್ ಹಾಕಿದ್ದೀನಿ. ಸುಮಾರು ಯೂಟ್ಯೂಬ್ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ನೀವು ಒಂದೇ ಕ್ಯಾಟಗರಿನ ಯೂಸ್ ಮಾಡಬೇಕು, ಒಂದೇ ಕ್ಯಾಟಗರಿನಲ್ಲಿ ನೀವು ಮಾಡಬೇಕು ಅಂತ ಹೇಳ್ತಾರೆ. ನಾನು ಆದರೂ ಅವರೆಲ್ಲ ಹೇಳಿದ್ದನ್ನೆಲ್ಲ ನಾನು ಇದಕ್ಕೆ ಮಾಡ್ಕೊಂಡಿಲ್ಲ. ಯೂಟ್ಯೂಬ್ ಸಪೋರ್ಟ್ ಮಾಡಲ್ಲ ಅಂತ ಅಂತಾರೆ. ಯೂಟ್ಯೂಬ್ ಸಪೋರ್ಟ್ ಮಾಡಲ್ಲ ಅನ್ನೋದಕ್ಕಿಂತ ಜನಗಳು ನೋಡಲ್ಲ ಇದನ್ನು ಅಂತ ಅಂತ. ನೀವು ನೋಡ್ತೀರಾ ಅನ್ನೋ ನಂಬಿಕೆಯಲ್ಲಿ ನಾನು ಹಾಕ್ತೀನಿ. ಒಳ್ಳೆ ಇನ್ಫಾರ್ಮೇಷನ್ ಇದೆ, ನೀವು ನೋಡಿ ವೀಡಿಯೋನ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟು ದಿವಸ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. 4000 ಸಬ್ಸ್ಕ್ರೈಬರು ಅಂತ ಅಂದರೆ ಸುಮ್ಮನೆ ಅಲ್ಲ. ನಾನು ಚಾನಲ್ ಓಪನ್ ಮಾಡಿದ್ದು ಜೂನಲ್ಲೇ ಆದ್ರೂ, ನಾನು ಚಾನಲ್ ಓಪನ್ ಮಾಡಿದ್ದು ಜೂನ್ ತಿಂಗಳಲ್ಲೇ ಆದ್ರೂ, ನಾನು ಅದನ್ನು ಕರೆಕ್ಟಾಗಿ ನಾನು ಚಾನಲ್ಗೆ ವೀಡಿಯೋಸ್ನ ಹಾಕ್ತಾ ಬಂದಿದ್ದು ಆಗಸ್ಟ್ ಎಂಡಿಂಗಿಂದ, ಆಗಸ್ಟ್ 25ಇಂದ.
ಮತ್ತು ಆಗಸ್ಟ್ 25 ಒಂದು ಎರಡು ವೀಡಿಯೋಸ್ ಆಗ್ತಿದೆ. ಅಕ್ಟೋಬರಿಂದ ನಾನು ಫುಲ್ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಆದರೂ 3 ತಿಂಗಳಲ್ಲೇ 4000 ಸಬ್ಸ್ಕ್ರೈಬರ್ ಅಂದರೆ ಸಾಮಾನ್ಯ ಅಲ್ಲ. ನಮ್ಮ ಫ್ರೆಂಡ್ಸ್ಗಳು ಸುಮಾರು ಜನ ಯೂಟ್ಯೂಬ್ ಮಾಡಿದ್ದಾರೆ. ಅವರೆಲ್ಲ ಒಂದು ವರ್ಷ ಆಗಿದ್ರು ಸಹ 1000 ಸಬ್ಸ್ಕ್ರೈಬರ್ ಮಾಡೋಕ್ಕೆ ತುಂಬ ಜನ ಪ್ರಾಬ್ಲಮ್ ಫೇಸ್ ಮಾಡಿದ್ದಾರೆ. ಅವರೇ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ, ಹಿಂಗೆ 1000 ಸಬ್ಸ್ಕ್ರೈಬರ್ ಮಾಡೋಕ್ಕೆ ನಾವು ಇಷ್ಟು ಒದ್ದಾಡಿದ್ದೀವಿ, ನೀವು ಹೆಂಗೆ ಇಷ್ಟು ಬೇಗ ಮಾಡಿಬಿಟ್ರಲ್ಲ ಅಂತ ಕೇಳಿದ್ದಾರೆ. ಇದೆಲ್ಲ ನಿಮ್ಮಿಂದ ಸಾಧ್ಯ ಆದದ್ದು, ನೀವು ಸಪೋರ್ಟ್ ಮಾಡಿದ್ದೀರಾ. ಹಾಗೆ ನನ್ನ ಲಾಂಗ್ ವೀಡಿಯೋಗೂ ಸಪೋರ್ಟ್ ಮಾಡಿ. ನೀವು ನೋಡ್ತೀರಾ ಅನ್ನೋ ನಂಬಿಕೆನಲ್ಲಿ ನಾನು ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆ ಮತ್ತೊಮ್ಮೆ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ನನ್ನ ಮಗ ಅವನು ಅಷ್ಟೇ, ವೀಡಿಯೋ ಮಾಡಬೇಕಾದ್ರೆ ನಾನು ಬರ್ತೀನಿ, ನಾನು ತೋರಿಸು ಅಂತಾನೆ. ಆಯ್ ಮಗನೇ, ಆಯ್ ಏನು ಆಯ್. ನನ್ನ ಮಗ ನಾನು ವೀಡಿಯೋ ಮಾಡ್ಬೇಕಾದ್ರೆ ನಾನು ಮಾಡ್ತೀನಿ, ನನ್ನನ್ನು ತೋರಿಸು, ನನ್ನನ್ನು ನೋಡಲಿ ಅಂತ ಅಂತಾನೆ. ಅವ್ನು ಬರ್ತಾನೆ ಮಧ್ಯೆ ವೀಡಿಯೋ ಮಾಡೋವಾಗೆಲ್ಲ. ಅವ್ನು ಮಲಗಿರೋವಾಗಲೇ ಸಾಕಷ್ಟು ಟೈಮ್ ವೀಡಿಯೋ ಮಾಡಿದ್ದೀನಿ. ಅವ್ನು ತುಂಬ ಕಡಿಮೆ ಟೈಮ್ ಮಲಗ್ತಾನೆ. ಅದಕ್ಕೆ ವೀಡಿಯೋ ಮಾಡೋಣ ಅಂತ ಮಾಡಿದೆ, ಮತ್ತೆ ಮಲಗಿದವನು ಎದ್ಬಿಟ್ಟ. ನೋಡಿ ಹಂಗೆ ಕಣ್ಬಿಟ್ಕೊಂಡೇ ಎದ್ದಿದ್ದಾನೆ, ಬಂದಿದ್ದಾನೆ. ಸ್ನೇಹಿತರೆ, ಹೀಗೆ ನೋಡ್ತಾಯಿರಿ ನಮ್ಮ ವೀಡಿಯೋನ. ನೀವು ನೋಡ್ತೀರಾ ಅನ್ನೋ ನಂಬಿಕೆಯಲ್ಲಿ ನಾನು ವೀಡಿಯೋ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಇರುವಂಥ ವೀಡಿಯೋಗಳೇ ನೋಡಿ. ಹೆಲ್ತ್ ಬಗ್ಗೆ ಅಂತಂದರೆ ಅದೆಲ್ಲ ನನ್ನ ಅನುಭವಕ್ಕೆ ಬಂದಿರುವಂಥದ್ದೇ ನಾನು ಹಾಕೋದು. ನಾನು ಹೊರಗಡೆ ಬೇರೆ ವೀಡಿಯೋಸ್ ನೋಡಿ ಅದನ್ನೆಲ್ಲ ನೋಡಿ ಏನು ಹಾಕ್ತಾಯಿಲ್ಲ. ಆ ಬೇರೆ ವೀಡಿಯೋಸ್ ಫೋಟೋಗಳು ತೊಗೊಂಡಿದ್ದೀನಿ. ಈ ಥರ ಹಣ್ಣು ತಿನ್ನಿ, ಈ ಥರ ಇರುತ್ತೆ, ಹಿಂಗಾಗುತ್ತೆ ಅಂತೇಳಿ ಫೋಟೋಸ್ ತೊಗೊಂಡು ಹಾಕ್ತೀನಿ. ಅದು ಬಿಟ್ಟರೆ ಅನುಭವ ಎಲ್ಲ ನಾನು ಅನುಭವಿಸಿರುವಂಥ ಅನುಭವಗಳೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಸ್ನೇಹಿತರೆ, ಇಷ್ಟೊತ್ತು ನನ್ನ ಚಾನಲ್ ನೋಡೋದಕ್ಕೆ ತುಂಬ thanks. ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಹೃದಯದ ಧನ್ಯವಾದಗಳು. Thank you so much.
ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ಬಾಯಿ.